ಯಾಕಂದ್ರೆ ಕರ್ಣ ಹಸಿಗೆ ಮೊನ್ನೆ ಓದುವಾಗ ಗೊತ್ತಾತು ನನಗೆ, ಚನ್ನ ಬಸವಣ್ಣನವರು ಕರ್ಣ ಹಸಿಗೆ ಬರೀತಾರ, 6 ತಿಂಗಳ ಗರ್ಭಾವಸ್ಥೆಯಲ್ಲಿ ತಾಯಂದ್ರೆ ಏನೇನು ಮಾಡ್ತಾರ ಮಕ್ಕಳಿಗೆ ಜೆರಾಕ್ಸ್ ಅಂತ ಹಂಗಾಗತ್ತಾವ ಅಂತ. 6 ತಿಂಗಳಿದ್ದಾಗ ಬರೇ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಪತ್ತೇದಾರಿ ಕಾದಂಬರಿ ಓದಿ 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 ಅಥವಾ ದುಃಖದ ಸನ್ನಿವೇಶ ಕೇಳಿ ಕೇಳಿ ಜಗ್ಗತ್ತಂದ್ರೆ ಹುಡುಗ ಬರೇ ಅಳುವ ಹುಟ್ಟುತ್ತಾವ ನೋಡ್ರಿ, ಅಳುವ ಹುಟ್ಟುತ್ತಾವ. ಅದಕ್ಕೆ ಹೇಳ್ತಾರ, ತಾಯಿಯಿಂದ ಹುಟ್ಟಿದ ಮಕ್ಕಳು ತಾಯಿಯನ್ನೇ ಹೋಲುವಂತೆ, ಬೀಜದಿಂದ ಬೆಳೆದ ವೃಕ್ಷ ಬೀಜವನ್ನೇ ಹೋಲುವಂತೆ, ಗುರುವಿನಿಂದ ಹುಟ್ಟಿದ ಶಿಷ್ಯ ಗುರುರೂಪವಲ್ಲದೆ ಮತ್ತೊಂದಲ್ಲ ಕಾಣ ಕೂಡಲ ಚೆನ್ನ ಸಂಗಮ ದೇವ ಅಂತ ಹೇಳ್ತಾರೆ. ನಾವು ನಮ್ಮ ಸಂಸ್ಕಾರದ ಫಲ ಹೆಂಗಿರ್ತೈತೆ ಹೆಂಗೆ ಬರ್ತಾರಂತ. ಅದಕ್ಕೆ ಮೊದಲು ಸಂಸ್ಕಾರ, ಸಂಸ್ಕಾರ, ಮಕ್ಕಳಿಗೆ ಸಂಸ್ಕಾರ, ಮನೆಯೊಳಗೆ ಸಂಸ್ಕಾರ. ಯಾಕಂದ್ರೆ ಶರಣರು ಹೇಳಿದ ಮಾತು ಸತ್ಯ ಆಗಾಕತ್ತಾವ. ಮಾಯದ ಪೆಟ್ಟಿಗೆ ಮನೆ ಮನೆಯ ಹೊಕ್ಕ ಒಂದು ಮಾತು ಇವತ್ತು ಸತ್ಯ ಆಗ್ಯಾವ. ಆದಲ್ಲ ಮುಂದೆ ಒಂದು ಮಾತು ಬರ್ದಾರ ಅವ್ರು, ಭಾಳ ಚಲೋ ಮಾತು ಬರ್ದಾರ, ಮಡದಿಯರ ಮನಸ್ಸು ಒಡೆದ ಚೂರಾಗ್ಯಾವ ಅಂತ ನೋಡಿ ಅಂತ ಭಾಳ ಈ ಮಾತು ಗಮನದಲ್ಲಿ ಇಟ್ಕೋಬೇಕು. ಮಡದಿಯರು ಅಂದ್ರೆ ಸತಿಯರು ಅಥವಾ ಸ್ತ್ರೀಯರು, ಹೆಣ್ಣು ಮಕ್ಕಳು, ಮಡದಿಯರ ಮನಸ್ಸು ಒಡೆದ ಚೂರಾಗ್ಯಾವಂತ ಹುಡುಕಿ ಆಡಿದ್ರೆ ಅಂದಿನ ದಿನಮಾನದ ತಾಯಂದ್ರೆ ಸಿಗಲಾರದ ಕಾಲ ಬರ್ತೈತಿ. ಮೊದಲ ಅಧ್ಯಾತ್ಮದ ಕಡೆ ಬರ್ರಿ, ಮತ್ತೆ ಕಲ್ಯಾಣದ ಕಡೆ ನಾವು ಬರಬೇಕಾಗೈತಿ. ಬರಲಿಲ್ಲ ಅಂತಂದ್ರೆ ಇನ್ನೊಂದು ದಿನದಾಗ ಅಮೇರಿಕಾ ಆಕತಿ, ರಷ್ಯಾ ಆಕತಿ. ಮಡದಿಯರ ಮನಸ್ಸು ಒಡೆದು ಚೂರಾಗ್ಯಾವಂದ್ರೆ ಮೊನ್ನೆ ಯಾರೋ ಹೈಕೋರ್ಟಿನ್ಯಾಗ ಒಬ್ಬ ಲೇಡೀಸ್ ವಕೀಲರು ಹೇಳ್ತಿದ್ರು, ಎಷ್ಟು ವಿಚಿತ್ರ ಆಗೈತೆ ಅಂದ್ರೆ ಕರ್ನಾಟಕದಾಗ ಒಂದು ವರ್ಷಕ್ಕೆ 10,000 ಡೈವರ್ಸ್ ಕೇಸ್ ಅಕ್ಕಾವ. ಡೈವರ್ಸ್ ಕೇಸಿಗೆ ಹೋಗವ್ರು ಯಾರಂತ, ಗಣಮಕ್ಕಳಲ್ಲ ಅಂತ, ಹೆಣ್ಮಕ್ಳಂತ. ನಮಗೆ ಗಂಡ ಬ್ಯಾಡ ಅಲ್ಲೇ ಅವನು ಆ ಜಡ್ಜ್ ಅಂದಂತ, ನಿಮ್ಮ ಕೇಸ್ ಹಿಡಿದು ಹಿಡಿದು ಉಳಿದ ಕೇಸ್ ಹಂಗ ಉಳ್ದಾವ, ನಿಮಗೊಂದು ಕೋರ್ಟ ಬೇರೆ ಮಾಡ್ತೀವಿ, ಆಚೆ ಕಡೆ ಹೋಗಿಬಿಡ್ರಿ ಅಂದಂತ. ನಡೆದ ಕತಿ ಇದು. ನಿಮ್ಮ ಕೇಸ್ ಹಿಡಿದು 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 ಮುಂದಿನ ಕೇಸ ಹೋಗ್ಲಂಗಾಗ್ಯಾವ, ಉಳಿದ ಕೇಸ್ ಹಂಗೆ ಕುಂತ್ಬಿಟ್ಟಾವ, ನಿಮಗೊಂದು ಕೋರ್ಟ್ ಬೇಕಾರೆ ನೋಡ್ರಿ. ನೀವು ಬೆಂಗಳೂರಾಗ ಗಂಡ ಹೆಂಡ್ರಿಗೆ ಆ ನ್ಯಾಯ ಬಗೆಹರಿಸೋದೊಂದು ಕೋರ್ಟ ಬೇರೆ ಮಾಡಿಬಿಟ್ರೆ ಬೇಕಾರೆ ತಿಳ್ಕೊಂಡು ನೋಡ್ರಿ ನೀವು. ಅಲ್ಲಿ ಬರೀ ಆ ಟೇಬಲ್ಗೆ ಯಾವ ಹೊಕ್ಕವ ಅಂದ್ರೆ ಬರೀ ಸತಿಪತಿಗಳ ನ್ಯಾಯ ಅಟ್ಟ ಹೊಕ್ಕವು, ಗಂಡ ಹೆಂಡ್ರ ನ್ಯಾಯ ಅಟ್ಟ ಹೊಕ್ಕವು ನೋಡಿ. ಆಶ್ಚರ್ಯ ಅಂದ್ರೆ ಒಂದು ವರ್ಷಕ್ಕೆ 10,000 ಜನ. ಮತ್ತು ಎದ್ರ ಸಲುವಾಗಿ ಅಂತಂತಂದ್ರೆ ಬಹುಶಃ ಅವನು ಹೇಳಿದ್ರೆ ನಗಬೇಕು ಅಳಬೇಕು ಒಂದೊಂದು ವಿಚಿತ್ರ ನೋಡಿ. ಎದ್ರ ಸಲುವಾಗಿ ಹೊಕ್ಕಾವಂದ್ರೆ ಮನಿ ಒಳಗೆ ಫ್ಯಾಟ್ TV ಇಲ್ಲ ಅಂದ್ರೆ ಡೈವರ್ಸ್ ಕೊಡೋದಂತ ಬರೆದಿದ್ರು ಅವ್ರು. ಫ್ಯಾಟ್ TV ಇಲ್ಲ ಅಂದ್ರೆ, ಮನಿ ಮುಂದೆ ಸಫಾರಿ ಅಥವಾ ಇಂಡಿಕಾ ಅಥವಾ ಹೊಂಡೈ ಕಾರ್ ಇಲ್ಲ ಅಂದ್ರೆ ಡೈವರ್ಸ್ ಕೊಡೋದಂತ. ಮನಿ ಒಳಗೆ ಚಲೋ ರಿಮೋಟ್ ಫ್ಯಾನ್ ಇಲ್ಲ ಅಂದ್ರೆ ಡೈವರ್ಸ್ ಕೊಡೋದಂತ. ಮನಿ ಒಳಗೆ ಚಲೋ ಸೋಫಾ ಸೆಟ್ ಇಲ್ಲ ಅಂದ್ರೆ ಡೈವರ್ಸ್ ಕೊಡೋದಂತ. ಅಲ್ಲೇ ಇವನ ಇಟ್ಟಿಟ್ಟಕ್ಕೆಲ್ಲ ಒಂದು ಕಾಲಿತ್ತು ನಮ್ಮಲ್ಲಿ, ಗಂಜಿಯ ಕುಡಿದರ ಗಂಡನ ಮನಿಲೇಸ ಅಂದಣದ ಮ್ಯಾಲ ಚೌರವ ಸಾರಿದರ ಹಂಗೀನ ತವರೂರ ಮರತೇನಂತ ಹಾಡಿದವ್ರು ನಾವು. ಏನು ನೋಡ್ಬೇಕು, ಮೊನ್ನೆ ಬೆಳಗಾವದಾಗ ಒಂದು ನ್ಯಾಯ ಆತು, ಫ್ಯಾಟ್ TV ತಂದ್ರೆ ಮನ್ಯಾಗಿರಾಕೆ ಅಂದ, ಮತ್ತು ಡೂಮ್ ಏನು ಮಾಡಲಿ ಅಂದವ, ಡೂಮ್ TV ಏನು ಮಾಡಲಿ ಅಂದ. ಅದನ್ನ ಏನಾರ ಮಾಡು, ಮಗ್ಗಲ ಮನೆಯವರು 36 ಇಂಚಿಂದ ತಂದಾರ, ಮುಗ್ಗಲ ಮನೆಯವರು 36 ಇಂಚಿನ ತಂದಾರ, ನೀವು ಅಂಥದ್ದು ತರಬೇಕ ಅಂದ. ನೀ 36 ಇಂಚಿಂದ ಬೇಡ್ತಿದ್ದಿ, ನಾಳೆ 56 ಇಂಚಿಂದ ಬೇಡ್ತಿದ್ದಿ, ಬೇಡ ಬೇಡದಂಗೆ ತರ್ಕೊಂತ ಕುಂತ್ರ ಇದ್ರಾಗ ನೋಡು, ಅಲ್ಲಿ ಬರು ಇದ್ರಾಗೂ ಬರ್ತಾವ ಅಂದವ, ಅಲ್ಲಿ ಬರು ಎಲ್ಲ ಇದ್ರಾಗೂ ಬರ್ತಾವ. ನಮಗೆ ಗಾಡಿಗೆ ಹಾಕೋದು ನೆಟ್ಟಕ್ಕೆ ಸಫಾಯಿ ಬೇಕಂದ್ಲಿಕ್ಕೆ.
ನಮಗೆ ಗಾಡಿಗೆ ಹಾಕುವ ನೆಟ್ಟಗೆ ಸಫಾಯಿನ ಬೇಕು. ಕೊನೆಗವ ಅಂದ, ತಂದ ತಂದ ನಿಂದ್ರಿಸಿದ. ಆಗಲಿ ಕೇಳಾಕತ್ತಾಳ ಹೆಂಡತಿ ಅಂತ ತಂದ ಸಫಾಯಿ ಟಿವಿ ತಂದ. ಹೇಟ್ ಅದೇನೋ ಬಂದೈತೆ ಅಂತ ನೋಡ್ರಿ, ಈಗ ಸದ್ಯ ಗೋಡೆಗೆ ಹಾಕಿ ಬಿಡ್ತಾರಂತದನ್ನ. ಮುಂದಿನ ಡೂಮ್ ಟಿವಿ ಏನು ಮಾಡೋದು, ಕಟ್ಟಿ ಒಗದ್ರ ಅದನ್ನ ಇರಲಿ. ಮುಂದೆ ಸ್ವಲ್ಪ ದಿವಸ ಆದಮೇಲೆ ಮಗ್ಗಲ ಮನೆಯವರು ಸಫಾರಿ ತಂದರು. ಸಫಾರಿ ತಂದ ಮೇಲೆ ಕೇಳಕತ್ಲು, ಇದು ಬೇಡ, ಇಂಡಿಕಾ ಬೇಡ ನಮಗೆ, ಸಫಾರಿನ ತಂದು. ಅಲ್ಲ, ಅವ್ರಿಗೆ ಅವಶ್ಯಕತೆ ಐತಿ ತಂದಾರ, ನಮಗೆ ಇದೇನಾಗೈತಿ, ಇದನ್ನ ನೆಟ್ಟಗೆ ಮೇಂಟೈನ್ ಮಾಡೋಕ್ಕಾಗೋದು, ಇದನ್ನ ಸರ್ವಿಸಿಗೆ ಬಿಡೋಕ್ಕಾಗೋದು, ಅದನ್ನು ತೊಗೊಂಡು ಏನು ಮಾಡೋಣ? ಬಡ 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 ಒಂದು ವಾರ ಬಿಟ್ಟು ಸೋಡಾ ಚೀಟಿ ಬಂತಂತ, ಸಫಾರಿ ಗಾಡಿ ತರಲಾರ್ದಂಥ ಗಂಡನ ಕೂಡ ನಾನು ಇರಲಾರೆ. ಛೇ ಛೇ, ಪೇಪರ್ನ್ಯಾಗ ಬಂದಿತ್ತು, ನೋಡಿ ನಗಿ ಬಂತು. ಮತ್ತು ನೀವು ಅನ್ಬೋದು, ಅಜ್ಜಾರ ಬರೀ ಹೆಣ್ಮಕ್ಳದ ಆಟ ಹೇಳ್ತೀರಿ, ಅವರು ಕಂಡಪಟ್ಟಿ ಅದು ಮುಂದೆ ಬರ್ತಾವ ಅವೆಲ್ಲ. ಇಷ್ಟನ್ಯಾಗ ಇಷ್ಟನ್ಯಾಗ ಎಷ್ಟು ಬರ್ತಾವ ಅಂದ್ರೆ ಮುಂದೆ ಬರ್ತಾವ. ಅದ್ರಾಗ ಒಂದು ಎರಡು ಪ್ರಸಂಗ ಹೇಳ್ತೀನಿ, ಏನು ದೊಡ್ಡದಲ್ಲ. ಹೆಂಡತಿ ಬಂದ, ಹೆಂಡತಿ ಗಂಡ ಬಂದು ಗುಟ್ಲೆಕನ ಕರೆಸಿ ಭಾಳೊತ್ತಿನ ಆತು, ಪ್ರಸಾದ ಮಾಡಿ ಬರ್ರಿ, ಊಟ ಮಾಡಿ ಬರ್ರಿ ಅಂತ ತಿಳ್ಕೊಂಡು ಸೋಫಾ ಸೆಟ್ ಮ್ಯಾಗ ಕುಂದ್ರಿಸಿ ನೀರು ಕೊಟ್ಟು ಊಟ ಮಾಡುವಾಗ ತಟ್ಟಿ ಇಟ್ಟು ಹೋದ್ಲಂತ. ಇಟ್ಟು ಹೋದಾಗ ಸ್ವಲ್ಪ ಏನೋ ಏನೋ 3 ನಿಮಿಷ ಬರೋದು ಲೇಟ್ ಆತಂತ. ಇದು ನಡೆದ ಕತಿನೇ. 3 ನಿಮಿಷ ಬರೋದು ಲೇಟ್ ಆತಂತ ತಟ್ಟಿ ಹೆಂಗೆ ಟೇಬಲಿಗೆ ಬಡದ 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 ಏನೋ ಆಗಿರ್ಬೋದು, ಏನೋ ಘಟನೆ ಆಗಿರ್ಬೋದು, ಹೋಗಿರ್ಬೋದು, ಸಮಾಧಾನ ಮಾಡ್ಕೋಬೇಕು. ಯಾಕಂದ್ರೆ ಎಲ್ಲಾರ ಒಂದು ಕಡೆ ಊರಿಗೆ ಹೋಗಿರ್ವಿ, 3-3 ತಾಸು ಗಾಡಿನೇ ಸಿಗೋದಿಲ್ಲ, ಸಮಾಧಾನ ಮಾಡ್ಕೊಂತೀವಿಲ್ಲ. ಬಡದ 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 3 ಸಲ ತಟ್ಟಿ ಬಡದ್ರು ಬರಲಿಲ್ಲ. 3 ನಿಮಿಷಕ್ಕೆ ಬರೋ ಹೆಂಡತಿ 6 ನಿಮಿಷಕ್ಕೆ ಬಂದು ಚಟ್ಟ ಬಂದು ಬಡ ಬಡ ನಿನಗೆ ಬಾಳಿ ನೀನು ಕೂಡ ಬಾಳೆ ಮಾಡೋಕ್ಕಾಗೋದಿಲ್ಲ, ಡೈವರ್ಸ್ ತೊಗೊಂಡೋಗು. ಎದಕ್ಕಿದು 3 ನಿಮಿಷ ಲೇಟಾಗಿ ಹೆಂಡತಿ ನೀಡಾಕ ಬಂದ್ರೆ ಅಲ್ಲ, ಹೋದ್ರೆ 3-3 ದಿವಸ ಮನೆಗೆ ದಿಕ್ಕಿಲ್ದಂಗೆ ಹೋಗಿರ್ತಿದಿ, 3 ನಿಮಿಷ ಲೇಟ್ ಆದ್ರೆ ಹೆಂಗಂದ್ರೆ ಮತ್ತೆ ಇದ್ರ ವಾದಿಸ್ತಿದಿ, ಬ್ಯಾಡ ನನಗೆ ಬಾಳೆ ಮಾಡ್ರಪ್ಪ, ಹೆಂಗೆ ಮಾಡೋರು ನೀವು. ಅದಕ್ಕೆ ಮನಸ್ಸುಗಳ ಕೆಟ್ಟಾವ, ಮನಸ್ಸುಗಳು ಒಡೆದಾವ, ಮನಸ್ಸುಗಳು ಚೂರಾಗ್ಯಾವ. ಒಡೆದು ಮನಸ್ಸುಗಳ, ಚೂರಾದ ಮನಸ್ಸುಗಳ, ಗಾಯವಾದ ಮನಸ್ಸುಗಳಿಗೆ ಮತ್ತೊಮ್ಮೆ ಸಂಸ್ಕಾರದ ಮಲಾಮ ಹಚ್ಚಾಕ ನಮಗೆ ಮತ್ತೆ ಕಲ್ಯಾಣ ಅವಶ್ಯವಾಗಿ ಬೇಕಾಗ್ತದೆ. ಮತ್ತೆ ಶರಣರ ಅನುಭವ, ಮತ್ತೆ ಶರಣರ ಚಿಂತನೆ, ಮತ್ತೆ ಶರಣರ ಗೋಷ್ಠಿ ನಮಗೆ ಅವಶ್ಯವಾಗಿ ಬೇಕಾಗ್ತದೆ. ಮತ್ತೆ ನಾವು ಎಲ್ಲಿಗೆ ಬರಬೇಕು? ಅಧ್ಯಾತ್ಮದ ಕಡೆನೇ ಬರಬೇಕು, ಮತ್ತು ಸಂಸ್ಕಾರದ ಕಡೆನೇ ಬರಬೇಕು. ಇವತ್ತು ಮನುಷ್ಯ ಎಲ್ಲ ಸುಖ ಉಂಡ, ಪ್ರತಿಯೊಂದು ಸುಖ ಉಂಡ. ಎಷ್ಟು ಸುಖ ಉಂಡಾನಂದ್ರೆ ಬ್ಯಾಸರಾಗಿ ಹೋಗಿಬಿಟ್ಟವ ಅವಂಗ. ರೈಲ್ವೆದಾಗ ಹತ್ತಿ ಅಡ್ಡಾಡಿದ, ವಿಮಾನದಾಗ ಹತ್ತಿ ಅಡ್ಡಾಡಿದ, 3G ಬಂತು, 4G ಬಂತು, ಇನ್ನು ಮುಂದೆ 5Gನೂ ಕೂಡ ಬರ್ತದೆ. ಸಾಕಷ್ಟು ಸುಖ ಉಂಡ. ಪಿಜ್ಜಾಕ್ಕೆ ಹೋದ, ಬರ್ಗರಿಗೆ ಹೋದ, ದೊಡ್ಡ ದೊಡ್ಡ ಲಾಜ್ಗೆ ಹೋದ, ಏನು ಬೇಕೆಲ್ಲ ನೋಡಿದ, ಏನು ಬೇಕೆಲ್ಲ ಮಾಡಿದ. ಕೊನೆಗೂ ಅವನಿಗೆ ಕಾಡಕತ್ತಂತ, ಇದು ಯಾವುದು ಕರೆ ಅಲ್ಲಲ್ಲ, ಇದಕ್ಕೆ ಯಾವುದು ನಮಗೆ ನೆಮ್ಮದಿ ಇಲ್ಲಲ್ಲ, ಮನುಷ್ಯಗೆ ನೆಮ್ಮದಿ ಇಲ್ಲಲ್ಲ ಅಂತೇಳಿ ಮತ್ತು ಕೊನೆಗೆ ಎಲ್ಲಿ ಹುಡುಕಾಕತ್ತಾನಂದ್ರೆ ಒಂದು ಪಕ್ಷಿ ಗೂಡನ್ನು ಬಿಟ್ಟು ಎಲ್ಲ ಕಡೆ ತಿರುಗಾಡ್ತತಿ, ಮತ್ತು ಕೊನೆಗೆ ಅದಕ್ಕೆ ಬೇಸರ ಆದ ಮೇಲೆ ಮರಳಿ ತನ್ನ ಗೂಡಿಗೆ ಬರ್ತತಿ. ಹಂಗೆ ಮನುಷ್ಯ ಎಲ್ಲ ಕಡೆ ತಿರುಗಾಡಿದ, ಮನಸ್ಸಿನ ಮೂಲಕ ಎಲ್ಲ ಕಡೆ ತಿರುಗಾಡಿದ, ಎಲ್ಲ ಸುಖ ಉಂಡ, ಎಲ್ಲ ತಿಂದ, ಸಾಕಾತು. ಕೊನೆಗೆ ಎಲ್ಲಿ ಬರ್ಬೇಕಂದ್ರೆ ಅಧ್ಯಾತ್ಮದ ಗೂಡಿಗೆ, ಮತ್ತು ಶರಣರ ಗೂಡಿಗೆ, ಕಲ್ಯಾಣದ ಗೂಡಿಗೆ ನಮಗೆ ಬೇಂದ್ರೆ ನೆನಪಾಗ್ತಾನೆ. ಬಾರೋ ಸಾಧನ ಕೇರಿಗೆ, ಮರಳಿ ನಿನ್ನಿ ಊರಿಗೆ, ಮತ್ತೆ ನಾವು ಸಾಧನ ಕೇರಿಗೆ, ಮತ್ತೆ ನಾವು ಕಲ್ಯಾಣದ ಕೇರಿಗೆ ಬರಬೇಕಾಗಿದೆ. ಅಧ್ಯಾತ್ಮದ ಕಡೆ ಬರಬೇಕಾಗಿದೆ, ಮಾನವೀಯತೆ ಕಡೆ ಬರಬೇಕಾಗಿದೆ, ಶರಣರ ಕಡೆ ನಾವು ಬರಬೇಕಾಗಿದೆ. ಬಂದಾಗ ನಮಗೆ ನಿಜವಾದ ಸುಖ ಸಿಗುತ್ತದೆ. ಯಾಕೆ ನಮಗೆ ಶರಣರು ಮುಖ್ಯ ಆಗ್ತಾರ? ಶರಣರು ಇಲ್ಲದ ಕೈಲಾಸದ ಬಗ್ಗೆ ಮಾತಾಡಿದವರಲ್ಲ, ಕೈಲಾಸ ಐತೆ ಅಂತ ಹೇಳಿದವರಲ್ಲ. ಕೈಲಾಸ ಮ್ಯಾಲೈತಿ ಮ್ಯಾಲೈತಿ, ಯಾರು ನೋಡ್ಯಾರಪ್ಪ ಕೈಲಾಸ? ಕುವೆಂಪು ಹೇಳ್ತಾನ, ಪೃಥ್ವಿ ಇದು ಮಹಾಪುಣ್ಯದಾಲಯ, ಸ್ವರ್ಗವದು ಕೇಳುವವರಾರಿಲ್ಲೋ, ಹೋಗಿ ಬಂದವರಿಲ್ಲ ವರದಿ ತಂದವರಿಲ್ಲ. ಎಷ್ಟು ಚಂದ ಹೇಳ್ತಾನ ನೋಡಿ, ಪೃಥ್ವಿ ಇದು ಮಹಾಪುಣ್ಯದಾಲಯ. ಇಲ್ಲಿ ಬಸವಣ್ಣ ಬಂದಾನ, ಚನ್ನ ಬಸವಣ್ಣ ಬಂದಾನ, ಪ್ರಭು ಬಂದಾನ, ಸಿದ್ದರಾಮ ಬಂದಾನ, ದೇವರ ಹಿಪ್ಪರಿಗೆ ಒಳಗೆ ಮಡಿವಾಳ ಮಾಚಯ್ಯ ಹುಟ್ಟ್ಯಾನ, ಇಲ್ಲೇ ಹಾವಿನಾಳದಾಗ ಕಲ್ಲಯ್ಯ ಹುಟ್ಟ್ಯಾನ, ಉಡತಡಿ ಒಳಗೆ ಮಹಾದೇವಿ ಯಕ್ಕ ಹುಟ್ಟ್ಯಾಳ, ಬುದ್ಧ, ಬಸವಣ್ಣ, ಅಂಬೇಡ್ಕರ, ಯಡಿಯೂರು ಸಿದ್ಧಲಿಂಗೇಶ್ವರ, ಪೈಗಂಬರ, ಜೀಸಸ್ಸ, ಎಷ್ಟು ದೇವರು ಎಷ್ಟು ಮಹಾತ್ಮರು ಎಲ್ಲರೂ ಹುಟ್ಟಿದ್ದು ಅದು ಭೂಮಂಡಲದೊಳಗೆ. ಪೃಥ್ವಿ ಇದು ಮಹಾಪುಣ್ಯದ ಆಲಯ, ಸ್ವರ್ಗವದು ಕೇಳುವವರಾರಿಲ್ಲ. ಸ್ವರ್ಗ ಐತೆ ಅಂತ ಗೊತ್ತೇ ಇಲ್ಲ. ಯಾಕೆ ನಾನು ನಿನ್ನೆ ಹೇಳೀನಿ, ಮನೆ ಮನೆ ನಾಸಾದವರು ರ್ಯಾಕೆಟ್ ಬಿಟ್ಟರು, ಬೇರೆ ಗ್ರಹಗಳದಾವಂತ ಭೂಮಿಗೆ ಮೆಸೇಜ್ ಕೊಡ್ತಾವ, ಆದ್ರೆ ಸ್ವರ್ಗ ಐತೆ ಅಂತ ಯಾರೂ ತೋರಿಸವಲ್ರು. ಇದ್ರ ಖಂಡಿತದು ಸ್ವರ್ಗ, ಸ್ವರ್ಗನೇ ಇಲ್ಲ. ಅದಕ್ಕೆ ಹೇಳ್ತಾರ ಅವರು, ಹೋಗಿ ಬಂದವರಿಲ್ಲ ಎಂತ ಅದ್ಭುತ ಮಾತು. ಯಾರು ಹೋಗಿ ಬಂದವರು ಅದಾರ? ಇದು ಕೊಪ್ಪಳ ಜಿಲ್ಲಾ ವರದಿ, ಇದು ವಿಜಯಪುರ ಜಿಲ್ಲಾ ವರದಿ ಅಂತ ವರದಿ ಮಾಡ್ತಿರ್ತಾರೆ ನೋಡಿ, ಯಾರು ವರದಿ ತಂದವ್ರು ಅದಾರನ್ನ ಅಲ್ಲಿ ಹೋಗಿ. ಅಥವಾ ನೀವು ಇಷ್ಟು ಮಂದಿ ಇದೀರಿ, ನಿಮ್ಮ ಅಜ್ಜ, ನಿಮ್ಮ ಮುತ್ತಜ್ಜ, ನಿಮ್ಮ ಅಜ್ಜಿ, ನಿಮ್ಮ ಆಯಿ ಯಾರ ಮನೆಗೆ ಪತ್ರ ಬರ್ದಾರನ್ನು, ನಾವು ಆರಾಮದೀವಿ ಸ್ವರ್ಗದಾಗ, ನಮ್ಮ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ, ಚಂದಿರ್ರಿ ಅಂತೇಳಿ ಯಾರಾದ್ರ ಮನೆಗೆ ಲೆಟರ್ ಬಂದವನ್ ಇಲ್ಲ. ಹೋಗಿ ಬಂದವರಿಲ್ಲ, ವರದಿ ತಂದವರು. ಎಲ್ಲೈತಪ್ಪ ಕೈಲಾಸ? ಕಣ್ಣು ಮುಂದೆ ಕಾಣೋದ ಕೈಲಾಸ. ಗದಗಿನ ಜಗದ್ಗುರುಗಳು ಒಂದು ಅದ್ಭುತವಾದ ಮಾತು ಜನಪದದಲ್ಲಿ ಹೇಳ್ತಿದ್ರು, ಕೈಲಾಸ ನಮ್ಮ ಶರಣರು ಅಲ್ಲೆಲ್ಲ ಇಲ್ಲೇ ಐತೆ ಅಂದ್ರಂತ, ಎಲ್ಲೇ ಐತೆ ಅಂದ್ರಂತ, ಇಲ್ಲೇ ಐತೆ ಅಂದ್ರಂತ. ತನ್ನಂಗ ನೋಡಿದರ ಬೆನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದೈತೆ ಕೈಲಾಸ ಕೋಲ. ನಮ್ಮ ಅಜ್ಜಾರ್ ಹಾಡ್ತಿದ್ರು ಇದು ನೋಡು, ಎಲ್ಲೈತಿಪ್ಪ ಕೈಲಾಸ? ಸತ್ಯವು ನುಡಿಯುವುದೇ ದೇವಲೋಕ, ಮಿಥ್ಯವು ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅಡಿಯ ಮುಂದೆಡೆ ಸ್ವರ್ಗ, ಅಡಿಯ ಹಿಂದೆಡೆ ನರಕ. ಅಡಿ ಮುಂದಿಟ್ಟು ಮನಿ ಬಿಟ್ಟು ಅಡಿ ಮುಂದಿಟ್ಟು ತೋಂಟದಾರ್ಯ ಮಠದ ಅನುಭವ ಮಂಟಪಕ್ಕೆ ಬಂದ್ರೆ ಸ್ವರ್ಗನ, ಅಡಿ ಹಿಂದಿಟ್ಟು ಬಾರ್ ಅಂಗಡಿಗೆ ಹೋದ್ರೆ ನರಕನ. ಇಲ್ಲೇ ಐತಿ, ಎಲ್ಲವೂ ಇಲ್ಲೇ ಐತಿ. ಅಡಿ ಮುಂದಿಟ್ಟು ಶ್ರೀ ಗುರುವಿನ ಮಠಕ್ಕೆ ಬಂದು ಶಿವನ ಕಲ್ಯಾಣ ಬಸವ ಕಲ್ಯಾಣ ಅಂತ ನಾಲಿಗೆ ಕಣ್ಣು ಕೈ ಕಾಲು ಮೂಗು ನೆಟ್ಟಗಿದ್ದಾಗ ಹಾಡಿ ಹರಿಸಿ ಪುಣ್ಯ ಗಳಿಸಿಕೊಂಡ್ಬಿಟ್ರೆ ಸ್ವರ್ಗನ. ಅದನ್ನು ಬಿಟ್ಟು ಹೋಗಬಾರದು ಜಗದಾಗ ಹೋಗಿ ನೋಡಬಾರದು ನೋಡ್ಕೊಂತ ಕುಂಟ್ರೆ ನರಕನ. ಅಡಿಯ ಮುಂದೆಡೆ ಸ್ವರ್ಗ, ಅಡಿಯ ಮುಂದೆಡೆ ನರಕ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಒಬ್ರು ಹೇಳಿದ್ರು, ಸ್ವರ್ಗ ನರಕಕ್ಕೆ ಉದಾಹರಣೆ ಕೊಟ್ಟು ಬಿಡ್ರಿ, ಇಲ್ಲೇ ಇಲ್ಲೇ ತೋರಿಸ್ರಿ ಅಂದ. ಎಷ್ಟು ಚಂದ ಹೇಳ್ಬೇಕು ನೋಡಪ್ಪ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಾರೆ. ಡೆಫಿನೇಷನ್ ಕೊಡ್ರಿ ಅಂತಂದ. ಡೆಫಿನೇಷನ್ ಏನು ಕೊಡ್ಬೇಕು? ಏನಿಲ್ಲಪ್ಪ, ನೀರು ಕುಡಿದ್ರ ಆಚಾರ, ಕುಡಿಬಾರದು ಕುಡಿದ್ರ ಅನಾಚಾರ. ಇಷ್ಟ ಐತಿ.
ನೀರು ಕುಡಿದ್ರೆ ಆಚಾರನ ಅದೇನೇನು ಮಾಡಿಕೊಡೋದಿಲ್ಲ, ಅದು ತಪ್ಪ ಮಾಡಿಕೊಡೋದಿಲ್ಲ. ಕುಡಿಬಾರದು ಕುಡಿರಿ, ಆಗಬಾರದು ಅನಾಹುತ ಆಕ್ಕವ, ಅದು ಅನಾಚಾರ ನೋಡ್ರಿ. ಸತ್ಯವ ನುಡಿಯುವುದೇ ದೇವಲೋಕ ಐತಿ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ ಐತಿ. ಸತ್ಯ ನುಡಿದ್ರೆ ದೇವಲೋಕ. ಏನ್ರಿ ಅವ್ರ ಮನೆಗೆ ಹೋಗಿದ್ವಿ, ದೇವಲೋಕನ ನೋಡಿದ ಹೆಂಗಾಕತಿ? ಅಲ್ಲಿ ಹೋಗಿದ್ವಿ ರೀ, ಏನು ನೋಡ್ಬೇಕು ಅವ್ರ ಮನೆ? ಮಿಥ್ಯಲೋಕ, ಬರೀ ಸುಳ್ಳಿನ ಸಂಸಾರ, ಕೊಟ್ಟಿ ಸಂಸಾರ, ಬಿಟ್ಟ ನೀ ಬಾರ, ಬರೀ ಸಂಸಾರದ ಸುಳ್ಯಾಗ ಬಿದ್ದು ಸಾಯ್ತಾವ. ಒಂದು ಧ್ಯಾನ ಇಲ್ಲ, ಭಕ್ತಿ ಇಲ್ಲ, ಶ್ರದ್ಧೆ ಇಲ್ಲ, ಬಂದವ್ರನ್ನ ಬರ್ರಿ ಅನ್ನೋರಿಲ್ಲ, ಕುಂದ್ರವ್ರನ್ನ ಕುರ್ರಿ ಅನ್ನೋರಿಲ್ಲ, ಬರೀ ತಮ್ಮದ ತೋಡ್ಕೊಂತಾವ. ಮತ್ತದು ಯಾವುದು? ನರಕ. ಸ್ವರ್ಗ ನರಕಗಳು ತಮ್ಮಿಷ್ಟ ಕಂಡಿರಿ, ಅವು ಬ್ಯಾರೆ ಇಲ್ಲ, ಮ್ಯಾಗಿಲ್ಲ, ಎಲ್ಲ ಇಲ್ಲೇ ಅದಾವ ಅಂಥೇಳಿ ಶರಣರು ಸ್ವರ್ಗ ನರಕಗಳನ್ನು ಮ್ಯಾಲೆ ತೋರಿಸಲಿಲ್ಲ, ಇಲ್ಲೇ ತೋರಿಸಿದ್ರು, ಇಲ್ಲೇ ತೋರಿಸಿದ್ರು. ಏನು ಬಂದಿರಿ ಹದೊಳವಿದ್ದಿರಿ ಎಂದಡೆ ನಿಮ್ಮ ಮೈಸಿರಿ ಆರಿ ಹೋವುದೇ. ಯಾರಾದರೂ ಮನೆಗೆ ಬಂದ್ರೆ ಬರ್ರಿ, ಕುಶಲವೇ ಪ್ರೇಮವೇ ಸೌಖ್ಯವೇ. ನೋಡಿ, ಇವತ್ತಿಗೂ ಕೂಡ ನಮ್ಮಲ್ಲಿ ಭಾರತದಲ್ಲಿ ಅತಿಥಿ ದೇವೋಭವ ಅಂದ್ರು. ಎಷ್ಟು ದುರಂತ ಅಂತಂತಂದ್ರೆ ಭಾರತ ದೇಶದೊಳಗೆ ಅತಿಥಿ ದೇವೋಭವ ಅಂದ್ವಿ, ಮಾತೃದೇವೋಭವ ಅಂದ್ವಿ, ಪಿತೃದೇವೋಭವ ಅಂದ್ವಿ, ಆಚಾರ್ಯ ದೇವೋಭವ ಅಂದ್ವಿ, ಎಲ್ಲ ಭವ ಅಂದ್ವಿ. ಕೊನಗ ಬಹುಕ್ಕ ಹೋದ್ವಿ. ಹಡದ ತಂದೆ ತಾಯಿ ಮುಪ್ಪಿನ ಕಾಲಕ್ಕೆ ನಮಗೆ ಜೋಪಾನ ಮಾಡೋಕ್ಕಾಗಲಿಲ್ಲ, ಹಂಚಿಕೊಂಡಿವಿ. 4 ತಿಂಗಳ ನೀ ಇಟ್ಕೋ, 4 ತಿಂಗಳು ನಾ ಇಟ್ಕೊಂತೀನಿ ಅಂದ್ವಿ. ಮತ್ತು ಎಲ್ಲಿ ಮಾತೃದೇವೋಭವ ಪಿತೃದೇವೋಭವ ಆಯ್ತಪ್ಪ? ಆಚಾರ್ಯ ದೇವೋಭವ ಅಂದ್ವಿ. ಗುರು ಕಂಡಲ್ಲಿ ನಮಸ್ಕಾರ ಮಾಡ್ರಿ, ಗುರು ಕಂಡಲ್ಲಿ ಪಾದ ಮುಟ್ಟಿ ನಮಸ್ಕರಿಸ್ರಿ ಅಂದ್ರಿ. ಎಲ್ಲಿ ಮಾಡಿದ್ವಿ ನಮಸ್ಕಾರ? Thanks ಕೊಡಕ್ಕೆ ಹೋದ್ವಿ ಗುರುವಿಗೆ ನಾವು. ವಿದೇಶಿ ಕಲ್ಚರ್ ಬಂತು, thanks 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 ಎಲ್ಲಿ ಬಂತು?